ಅಯ್ಯೋ ಹಾಳಾದ ಬಿಸಿಲು ತಕೋತಾಗಿ, ಏನು ಹೊಸಿ ಬಿಸಿಲಾ? ಈ ಪಾಟಿ ಬಿಸಿಲು ಸುಡ್ತಾ ಕೂತದಲ್ಲ, ಮಳೆ ಇಲ್ಲ ಬೆಳೆ ಇಲ್ಲ. ಹಾಂ, ಇಷ್ಟೊಂದು ಸುಡ್ತಾ ಕೂತದಲ್ಲ, ಹೆಂಗವ ಕೆಲಸ ಮಾಡೋದು? ಎಲ್ಲರ ತಿರುಗಿ ಕೈ ಕಿಲ್ವಲ್ಲ ಬೀದಿಲಿ. ಹಾಳಾದ ಬಿಸಿಲು ಹೊಸಿ ಬಿಸಿಲು ತಕೋತಾಗಿ. ಅಕ್ಕ ಇಲ್ಲಿ ಕೂತಿದ್ದೀರಲ್ಲ ಯಾಕೆ? ಅಲ್ತ ಕೆಲಸ ಇಲ್ವಕ್ಕ, ಇಲ್ಲಿ ಕೂತಿದ್ದೀರಲ್ಲ? ಅಯ್ಯೋ ಬಾ ತಾಯಿ, ಏನು ಕೆಲಸ ಮಾಡಿಕ್ಕದ ಈ ಬಿಸಿಲಲ್ಲಿ? ಹಾಳಾದ ಬಿಸಿಲು ಹೊಸಿ ಸುಡ್ತದದ. ಮಳೆಲಿ ಮಳೆನೂ ಇಲ್ಲ, ಒಂದು ಬರೀ ಸೋನೆ ಥರ ಬಿಸ್ಬಿಟ್ಟೋಯ್ತು, ಗಾಳಿನೇ ಹೊಂಟೋಯ್ತು, ಬಿಸಿಲು ಎತ್ಕೊಂಡು ಕೂತದೆ. ಏನು ಕೆಲಸ ಮಾಡಿಕದ ತಾಯಿ? ಹ್ಞೂ ಕನಕ, ಎಲ್ಲ ಊರಿಗೂ ಮಳೆ ಬೀಳ್ತದೆ ಅಂತದೆ, ನಮ್ಮೂರಿಗೆ ಮಳೆ ಬಿದ್ದಿಲ್ವಲ್ಲಕ್ಕ? ಹೊಸಿ ಮಳೆಯಾ? ನಮ್ಮೂರಲ್ಲಿ ತುಂಬ ಮಳೆ ಅಂತ ಕನಕ. ಇಲ್ಲಿ ನೋಡು, ಒಂದೇ ಮಳೆ ಬಿದ್ದಿಲ್ವಲ್ಲಕ್ಕ, ಬೇರೆ ಬಿಸಿಲು ಸುಡ್ತದೆ. ಎಲ್ಲ ಬಿತ್ತನೆ ಚೆಲ್ತಾ ಇದ್ರಂತೆ ಅಲ್ಲಿ. ಇಲ್ಲಿ ನೋಡಿದ್ರೆ ಬಿಡಿ ಬಿಸಿಲು ಸುಡ್ತಾ ಕೂತದಲ್ಲಕ್ಕ, ಒಂದನಿ ಮಳೆ ಬಿದ್ದಿಲ್ಲ. ಏನಕ್ಕೆ ಹಿಂಗಾದ್ರೆ ಆರಂಭ ಮಾಡೋದು? ಹ್ಞೂ ತಾಯಿ, ಸುತ್ತಮುತ್ತಲ ಹಳ್ಳಿಗೆಲ್ಲ ಬೀಳ್ತಾ ಕೂತದೆ, ನಮ್ಮೂರಿಗೆ ಏನಾಗಿದೆ ಕಾಣೆ, ಮಳೆನೇ ಬೀಳ್ತದ ಕಂತಾಯಿ. ಓಸಿ ಬಿಸ್ಲ ತಾಯಿ, ಈ ಬಿಸಿಲಲ್ಲಿ ಹೆಂಗವ ಆಡೋದು? ಅಯ್ಯೋ ಮಳೆ ಬಿದ್ದೆ ಕಣವ ಭೂಮಿಗೆ ತಂಪಾಗೋದು, ಇಲ್ಲ ಅಂದ್ರೆ ತಾಯಿ ಏನು ಮನುಷ್ಯರು ಬದುಕಿಕಾದದ ಮಾಡು ಕೆಲಸ ತಕೋ ತಾಯಿ. ಹ್ಞೂ ಕನಕ, ಎಲ್ಲದಕ್ಕೂ ಒಳ್ಳೇದು. ಮಳೆ ಬಿದ್ದರೆ ಭೂಮಿಗೆ ತಂಪು ಕನಕ. ಇನ್ನು ಬದುಕಿಕಾದಕ್ಕ ಮನುಷ್ಯರು? ಅಯ್ಯಪ್ಪ ತಕೋ, ಒಸಿ ಸುಡಿಗಿಲ್ಲ ಕನಕ, ಎಲ್ಲಿ ಬೀದಿಲಿ ತಿರುಗಾಡೋಕೆ ಆಯ್ಕಿಲ್ಲ, ಅಷ್ಟೊಂದು ಬಿಸಿಲು. ಅಯ್ಯೋ ಉಣ್ ಉಣ್ಕನವ, ಒಸಿ ಬಿಸಿಲಲ್ಲ. ಊಟ ಆಯ್ತಾ ತಾಯಿ? ಇನ್ನೂ ಊಟ ಮಾಡಿದ್ಯಾ ಇಲ್ವೋ? ಆಯಿತು ಕನಕ, ಹಂಗೆ ಊಟ ಮಾಡ್ಕೊಂಡು ಹಂಗೆ ತೋಟದಕ್ಕೆ ಹೋಗಿ ಬರೋದ ಅಂತ ಹೋಯ್ತಾ ಇದೆ. ನೀವು ಕಂಡಾಗ ಹಂಗೆ ಮಾತಾಡ್ಸ್ಕೋಗೋದಂತ ಬಂದೆ ಕನಕ. ಅಯ್ಯೋ ಅಕ್ಕ, ಸುತ್ತಮುತ್ತ ಹಳ್ಳಿಗೆಲ್ಲ ಬೀಳ್ತದೆ, ನಮ್ಮೂರಿಗೆ ಬೀಳ್ತಾ ಇಲ್ವಲ್ಲಕ್ಕ ಮಳೆ? ಏನಾಗಿದೆ ಅಕ್ಕ ನಮ್ಮೂರಲ್ಲಿ? ಓ ಹಬ್ಬ ಮಣ್ಣಿಲ್ವಲ್ಲ ಅದಕ್ಕೆ ಕನಕ. ಹಬ್ಬ ಮಣ್ಣಿಲ್ವಲ್ಲ ಈ ವರ್ಷ ಊರಲ್ಲಿ, ಅದಕ್ಕೆ ನಮ್ಮ ಊರಿಗೆ ಮಳೆನೇ ಬಿದ್ದಿಲ್ಲ. ಸುತ್ತಮುತ್ತ ಎಲ್ಲ ಬೀಳ್ತಾ ಇದೆ, ನಮ್ಮೂರಿಗೆ ಬೀಳ್ತಾ ಇಲ್ಲ. ಅಂದ್ರೆ ಏನರ್ಥ? ನಮ್ಮೂರಲ್ಲಿ ಹಬ್ಬ ಮಾಡಿಲ್ಲ ಅಂತ ಅರ್ಥ. ಅಯ್ಯೋ ತಾಯಿ, ಮಾಡಬೇಕು ಮಾಡ್ಬೇಕಾಯ್ತು ಕಣವ, ಮಳೆ ಬಿದ್ಮೇಲೆ ಹಬ್ಬ ಮಾಡೋದು ಅದನ್ನ. ಮಳೆ ಬಿದ್ಮೇಲೆ ಈ ಮಳೆ ಯಾವುದು ಮಳೆ ಬಂದಮೇಲೆ ಆಗ ಹಬ್ಬ ಮಾಡ್ತಿದ್ದು. ಮಳೆನೇ ಬಿದ್ದಿರೋ ಏನು ಹಬ್ಬ ಮಾಡಿ? ಅಯ್ಯೋ ತಕ ತಾಯಿ, ನಮ್ಮ ಮನಸ್ಸು ಒಳ್ಳೇದಿದ್ರೆ ದೇವರು. ಮನಸ್ಸು ಒಳ್ಳೆ ಇರ್ದಾಗ ಬುದ್ಧಿ ಕಲ್ತ್ರೆ ತಾನೇ ದೇವ್ರು ಒಳ್ಳೇದು ಮಾಡೋದು. ನಮ್ಮ ಮನಸ್ಸು ಒಳ್ಳೇದಿದ್ರೆ ದೇವರು ತಾಯಿ ಮಾಡು. ಹ್ಞೂ ಕನಕ, ಕರೆಕ್ಟಾಗಿ ಹೇಳಿದ್ರಿ. ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ಕನಕ ದೇವರು. ಇನ್ನೇನಕ್ಕ, ಮನುಷ್ಯ ಕಲಿಬಾರ್ದು ಬುದ್ಧಿನ ಕಲ್ತ್ರೆ ಮಳೆ ಬೆಳೆ ಆದದ ಮಾಡಕ್ಕ. ಈಗಿನ ಕಾಲದಲ್ಲಿ ಏನು ಹೊಸಿ ಬುದ್ಧಿ ಕಲ್ತಿದ್ದಾರಾ? ಮಾಡಬಾರ್ದೆ ಮಾಡ್ತಾ ಇರ್ತಾರೆ ಜನಗಳು. ಇನ್ನು ಮಳೆ ಬೆಳೆ ಇಲ್ಲದಕ್ಕ ಈ ಥರ ಬುದ್ಧಿ ಕಲ್ತೆ ಜನ. ಅಯ್ಯೋ ತಾಯಿ ತಕೋ, ಯಾಕೆ ಹೇಳಿ ಈ ಕಲ್ತವ್ರೆ ಜನ. ಕಾಲ ಏನೂ ಆಯ್ಕಿಲ್ಲ ತಾಯಿ, ಜನಗಳ ಬುದ್ಧಿ ಸರಿಯಿಲ್ಲ. ಕಲಿಬಾರ್ದು ಬುದ್ಧಿ ಕಲ್ತವ್ರೆ, ಮಾಡಬಾರ್ದು ಕೆಲಸನೇ ಮಾಡ್ತಾವ್ರೆ ಜನ. ಇನ್ನೆಲ್ಲ ಒಳ್ಳೇದದು? ಮಳೆ ಬೆಳೆ ಆಗುವಂದ್ರೆ ಇಲ್ಲದ ತಾಯಿ. ಮನ್ಸನ್ಗೆ ಒಳ್ಳೆ ಬುದ್ಧಿ ಇದ್ದರೆ, ಮನಸ್ಸು ಒಳ್ಳೇದಾಗಿದ್ರೆ ದೇವ್ರು ಇರ್ತಾನೆ ತಾಯಿ. ಮನ್ಸಿನ ಬುದ್ಧಿನೇ ಸರಿ ಇಲ್ವಲ್ಲ ಅಂದರೆ ದೇವ್ರೇನು ಮಾಡೋದು ತಾಯಿ? ದೇವ್ರಿಗೆ ಹೋದ್ರೆ ಮಾಡು. ನಮ್ಮ ಮನ್ಸು ಫಸ್ಟು ಶುದ್ಧವಾಗಿರಬೇಕು. ಆತ್ಮ ಶುದ್ಧವಾಗಿದ್ರೆ ತಾನೇ ಎಲ್ಲದು ಒಳ್ಳೇದಾಗೋದು. ಮನ್ಸಲ್ಲೊಂದು ಹೊರಗೊಂದು ಇಟ್ಕೊಂಡು ಮಾತಾಡಿದ್ರೆ ಏನಾಗ್ತದು? ಯಾವ ಕೆಲಸ ಆಯ್ತು ತಾಯಿ. ಫಸ್ಟು ಆತ್ಮ ಶುದ್ಧವಾಗಿರಬೇಕು ಮನ್ಸನಿಗೆ, ಆವಾಗ ಕ ಮಾಡೋ ಕೆಲಸ ಎಲ್ಲ ಒಳ್ಳೇದಾಯ್ತದೆ ತಾಯಿ.
ಹ್ಞೂ ಕನಕ, ನೀವು ಹೇಳೋದು ನಿಜ. ಮನ್ಸ ಒಳ್ಳೇದು ಮಾವ ಮನ್ಸು ಒಳ್ಳೇದಾಗಿದ್ರೆ ದೇವರೆಲ್ಲಾದ್ರೂ ಕಾಪಾಡ್ತದಕ್ಕ. ಇಲ್ಲಿ ಮಾಡ ಮಾಡೋ ಕೆಲಸಗಳ ಕಾಲ ಕಾಲಕ್ಕೆ ಮಾಡಿದ್ರೆ ಮಳೆ ಬೆಳೆನೂ ಚೆನ್ನಾಗಾಯ್ತದಕ್ಕ. ಸುತ್ತಮುತ್ತ ಹಳ್ಳಿಲೆಲ್ಲ ಹೋಯ್ತದೆ, ನಮ್ಮೂರ ಹಳ್ಳಿಗೂ ಹೋಯ್ತಲ್ವಲ್ಲಕ್ಕ. ಅದಕ್ಕೆ ನಮ್ಮೂರಲ್ಲಿ ಹಬ್ಬ ಮಾಡ್ತಿರಲ್ಲಕ್ಕ ಈ ಸೀಸನ್ಲಿ. ಅದಕ್ಕೆ ಹಬ್ಬ ಮಾಡಿಲ್ವಲ್ಲ ಅಂತ ಮಳೆ ಬೀಳ್ತಲ್ವೋ ಏನೋ ಅಂತ ಹೇಳ್ದೆ ಕನಕ. ಅಯ್ಯೋ ಬಾ ತಾಯಿ, ಆಯ್ತದೆ, ಇನ್ನೇನು ಮಾಡಿಕದ? ಇನ್ನೇನು ನಾನು ನೀನು ಒಳ್ಳೇದಾಗಿರ್ಬಿಟ್ಟು ಆಗೋಯ್ತಾ? ಎಲ್ಲರೂ ಒಳ್ಳೇದಾಗಿರ್ಬಿಟ್ರ ಮನಸ್ಸು ಒಳ್ಳೇದಾಗಿರ್ತದೆ, ದೇವರೆಲ್ಲಾದ್ರೂ ಕಾಪಾಡ್ತದೆ. ಬಾ ತಾಯಿ, ಏನಾರು ಒಂದು ಮಾಡಲೇಬೇಕಲ್ವಾ? ಹುಟ್ಟಿದ ಮೇಲೆ ಸಾಯ ಗಂಟೆ ಏನಾದರೂ ಒಂದು ಬದುಕಿಗೆ ಮಾಡಲೇಬೇಕು ತಾಯಿ. ಬಾ ತಾಯಿ, ಕಷ್ಟವೋ ಸುಖವೋ ಮಾಡಿಕಾಯ್ತದೆ. ಇನ್ನೇನು ಮಾಡಿ? ಬಿಸಿಲು ಆದರೂ ಅಷ್ಟೇ, ಮಳೆ ಆದರೂ ಅಷ್ಟೇ, ಮಾಡಲೇಬೇಕಲ್ವ? ಏನು ಅಡುಗೆ ಮಾಡಿದೆ ತಾಯಿ? ಬಾ ತಾಯಿ, ಕೂತ್ಕೊ ಕಡೆಗೆ, ಬಿಸಿಲಲ್ಲಿ ನಿಂತಿದ್ದೀ? ಅಯ್ಯೋ ಅಕ್ಕ, ಹೋಯ್ತೀನಿ. ಇನ್ನೊಂದಪ್ಪೇನು ಕೂತ್ಕೊಂಡ್ರೆ ಕೂತ್ಕೊಂಡಂಗೆ ಹಂಗೆ ಕೆಲಸ ಆಯ್ಕಿಲ್ಲ. ಬಿಸಿಲ ಬೇರೆ ಆಯ್ತಾ ಕೂತದೆ. ಹೊಲ್ ತಕೋಗಿ ಹಂಗೆ ಹೊಸಿ ಗರಿ ತಕೋಗದ, ತೋಟದಕ್ಕೆ ಹೋಗಿ ಗರಿ ತಕೋಗದ ಅಂತ ಬಂದೆ ಅಕ್ಕ. ಹಿಂಗೆ ಕೂತ್ಕೊಂಡ್ರೆ ಹಿಂಗೆ ಸಂಜೆ ಗಂಟೆ ಆಯ್ತದೆ. ಹೊಲ್ತ ಒಲೆ ಹತ್ರ ಹೋದ ನೀರು ಕಾಯಿಸ್ಬೇಕು ಮನೇಲಿ. ಅದು ಗರಿ ತೀರೋಗಿದ ಅಕ್ಕ, ಅದಕ್ಕೆ ತಕೋಗದ ಅಂತ ಬಂದೆ. ಬಂದಿರ ಮನೇಲಿಕ? ಬನ್ನಿ ಹೋಗದ, ಆಮೇಲೆ ತಂಪತ್ತಾದ್ಮೇಲೆ ಕೆಲಸ ಮಾಡೋರಂತೆ. ಆಮೇಲೆ ಬರೋರಿ ಬಕ್ಕ ಹೋಗದ. ಬಿಸಿಲಲ್ಲಿ ಏನು ಕೆಲಸ ಮಾಡಿರಿ? ಅಯ್ಯೋ ತಾಯಿ, ಒಬ್ಬರು ಮನೆ ಹತ್ರ ಇಲ್ಲ ಅಂದರೆ ಹೊಲ್ತ ಒಂದು ವಸ್ತುಗಳು ಬಿಡಿಗ್ಲಕ್ಕಂತಾಯಿ. ಹಾಕಿರೋ ಬದುಕೆ ಎಲ್ಲ ಕತ್ಕೊಯ್ತಾರೆ. ಒಬ್ರಾರು ಒಂದು ಆಳಿರ್ಬೇಕು ಹೊಲ್ದ ಹತ್ರ. ಹೊಲ್ತವು ತಾಯಿ, ಮನೆದೇನು ಟಮಾಟನ್ ಗುಡ್ಡೆ ಹಾಕವಿ, ದನ ಬಿಟ್ಕೊಂಡು ನಿಂತವಳೆ ಕಾಳಿ. ಏನು ಮಾಡಿ ಹಿಂಗೆ ದನ ಕುರಿ ಎಲ್ಲ ಮೇಯ್ಕತ್ತವೆ, ಹಾಕಿರೋ ಪದಾರ್ಥ ಎಲ್ಲ ಹೊಂಟೈತವಲ್ಲ ಅಂತ ಒಂದು ಆಳಿರ್ಬೇಕು ಅಷ್ಟೇ. ಏನು ಮಾಡ್ಯವ, ಮಾಡೋದು ಬದುಕೋಯ್ತದಾರ ಅಂತ ಕಣ್ಣಲ್ಲಿ ನೋಡ್ಬೇಕಲ್ಲ. ಅದಕ್ಕೆ ನೋಡ್ಕೊತಾ ಒಂದು ಆಳು ಕೂತಿರ್ಬೇಕು ಸಂಜೆ ಗಂಟೆ ಕಣ್ಣು ಹಾಕೋತಾಯಿ. ಬತ್ತಿ ನಡೀತಾ ತಾಯಿ. ನಮ್ಮ ಅಟ್ಟೆನ್ ಬಂದು ನೋಡ್ಬಿಟ್ಟು ನಮ್ಮ ಅಟ್ಟೆನ್ ಬಂದ್ಮೇಲೆ ಬತ್ತಿ ನಡಿ.